1 ಲಕ್ಷ ರೂಪಾಯಿ ನಾ ಕಮಿಟಿ ಅವ್ರಿಗೆ ಕೊಟ್ರ ನಾ ಒಬ್ಬನೇ ಒಳ್ಳೆವ ಆಗ್ತೀನಿ.
ಹಾ ಏ ಒಬ್ಬನ ಒಳ್ಳೆ ಹಾಕನಲ್ರಿಪ್ಪ.
ಇದು ಹಂಗ ಬೇಡ, ನನ್ನಿಂದ 4 ಜನಕ್ಕೆ ಒಳ್ಳೇದಾಗಬೇಕಂತ ತಿಳ್ಕೊಂಡು ಪ್ರತಿ ಸೋಮವಾರ ಊರಿಗೆ ಊಟ ಹಾಕಿಸ್ತಿದ್ದ, ಊರಿಗೆ ಊಟ ಹಾಕಿಸ್ತಿದ್ದ.
ಹಾ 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 ಹೌದಲ್ರಿಪ್ಪ, ಹೌದು.
ಹಿಂಗ ನೇಮದಿಂದ ನಡ್ಕೊಂಡು ನಡೆದಿದ್ದವ.
ಹಾ
ಒಂದಾನ ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರೆ ಊರಾಗಿನ ಜನ, ಏ ಪಾತಿಮಾ, 8-8 ದಿನ ಉಪವಾಸ ಯಾಕೆ ಮನ್ಯಾಗ ಬೀಳ್ತಿದಿ?
ಫಾತಿಮಾ ಹಾ
ಒಬ್ಬ ಧರ್ಮವಂತ ದಿನನಿತ್ಯ ನೇಮದಲ್ಲಿ ಸೋಮವಾರಕ್ಕೊಮ್ಮೆ ಅನ್ನ ದಾಸೋಗಿಟ್ಟಾನ, ಆ ಮನೆಗೆ ಊಟಕ್ಕೆ ಹೋಗುವ ತಂದಾಗ ಬಿಬಿ ಫಾತಿಮಾ ಬಡವ ಹೆಣ್ಮಗಳು ಮೈತುಂಬ ಹರಿದ ಸೀರಿ ತೂತ ಬಿದ್ದು ಕುಬ್ಸ ತೊಟ್ಟುಕೊಂಡು ಆ ಪುಣ್ಯಾತ್ಮನ ಮನೆಗೆ ಊಟಕ್ಕೆ ಹೋಗ್ತಾಳ.
ಹಣ್ಣು ದಾಸೋಗಿಟ್ಟಾನ. ಹಾ ಹೌದು. ಹಾ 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 ಹೌದಲ್ರಿ.
ಇನ್ನು ಊರನ್ನಿಂದ ಎಲ್ಲ ಸಮಾಜನ ಇರುವುದಿಲ್ಲ, ಐದು ಬಳ ಸವನ್ ಇರುವುದಿಲ್ಲ.
ಹಾ
ಕೆಲವೊಬ್ರು ಹಂಗಿರ್ತಾರ, ಕೆಲವೊಬ್ರು ಹಂಗಿರ್ತಾರ.
ಹೌದು.
ಬಿಬಿ ಫಾತಿಮಾ ಬರುದು ನೋಡಿ 4 ಮಂದಿ ಹೋಗಿ ಹೇಳ್ತಾಳ, ಏನ್ರಿ ಸಾವ್ಕಾರ, ಕೀಳ ಜಾತಿ ಹೆಣ್ಮಗಳು, ಒಬ್ಬಕ್ಕಿ ಬಡವ ಹೆಣ್ಮಗಳು, ಭಿಕ್ಷಾ ಬೇಡ್ಕೊಂಡು ಜೀವನ ಮಾಡುವಂತ ಹೆಣ್ಮಗಳು ಈ ಸ್ಥಾನಕ್ಕೆ ಊಟಕ್ಕೆ ಬರಾಕತ್ತಾಳ, ನಮ್ಮ ಪಂಕ್ತಿ ಒಳಗ ಹೆಣ್ಮಗಳು ಕೂತ್ರ ನಾವೆಲ್ಲಾರು ಎದ್ದು ಹೋಗವ್ರು,
ಸಾವ್ಕಾರ, ಹಾ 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 ಹೌದು.
ನಾವೆಲ್ಲಾರು ಎದ್ದು ಹೋಗವ್ರು, ನಾವೆಲ್ಲಾರು ಪ್ರಸಾದ ಮಾಡಬೇಕಾದ್ರ ಆ ಹೆಣ್ಮಗಳು ಈ ಒಂದು ಪೆಂಡಾಲ್ ಬಿಟ್ಟು ಅಲ್ಲಿ ರೋಡ್ ದಂಡೆ ಕುಣಿಸ್ಬೇಕು.
ಎದ್ದು ಹೋಗವ್ರು ನಾವೆಲ್ಲರೂ. ಹಾ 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 ಹಾ
ಆಕೆಗೆ ಕರೆದು ಹೋದ ದೂರ ನೀಡಿದ್ರೆ ನಾವು ಊಟ ಮಾಡ್ತೀವಿಲ್ಲ, ಆದ್ರೆ ಮಾಡೋದಿಲ್ಲ.
ಹೌದು. ಹಾಗೇನು ಮಾಡ್ತಾರ್ರಿಪ್ಪ?
ಅವಾಗ ಅನ್ನದಾನವನ್ನು ಮಾಡುತ್ತಾ ಪುಣ್ಯಾತ್ಮ ಹೇಳ್ದ, ನೀವ್ಯಾರು ಅನ್ನಛತ್ರದಾಗಿಂದ ಎದ್ದು ಹೋಗ್ಬ್ಯಾಡ್ರಿ, ನೀವೆಲ್ಲಾರು ಸಾಲಕ್ಕೆ ಕುಂಡ್ರಿ.
ಏನ್ ಹೇಳ್ತಾನ್ರಿಪ್ಪ? ಕೊಂಡ್ರಿ.
ಆ ಹೆಣ್ಮಗಳ ಬರುದು ನೋಡಿ ಒಂದು ಮುಚ್ಚಳ ಒಂದು ಪರ್ಯಾಣ, ಒಂದು ಮುಚ್ಚಳ ಒಂದು ಮಗಿ ತಗೊಂಡು ಹೋಗಿ ಆ ಹೆಣ್ಮಗಳ ಕೈಯಾಗ ಕೊಟ್ಟ, ಯವ್ವ ನೀ ಇಲ್ಲೇ ಕುಂಡ್ರಿ ರೋಡ್ ದಂಡಿಗೆ, ಒಳಗೆ ಬರಬೇಡ, ಒಳಗೆ ಬರಬೇಡ ಅಂತಂದಾಗ ಆಯ್ತಪ್ಪ ಅಂತಂದ್ಲು.
ಹೌದು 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 ಹೌದ್ರಿಪ್ಪ, ಹೌದು. ಒಳಗೆ ಬರಬ್ಯಾಡ.
ಹೊಟ್ಟೆಗೆ ಕುಲ ಸಿಕ್ಕರ ಸಾಕಲ್ರಿ.
ಹೌದು.
ಆ ಪರ್ಯಾಣ ಮತ್ತು ಒಂದು ಮಗಿ ತಗೊಂಡು ಅಲ್ಲೇ ಕೂತ್ಲು.
ಹಾ
ಅಲ್ಲೇ ಹೋಗಿ ಪರ್ಯಾಣದಾಗ ನೀಡಿದ್ರು, ಮಗಿ ಒಳಗೆ ನೀರು ಹಾಕಿದ್ರು. ಹೆಣ್ಮಗಳ ಊಟ ಮಾಡಿ ಅತ್ತಿನ ಅತ್ತೆ ಹೋದ್ಲು.
ಹೌದ್. ಹಾ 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 ಹಾ
ಇನ್ನು ಊಟ ಮಾಡಿರ್ತಕ್ಕಂಥ ಮುಚ್ಚಳ ನೀರು ಕುಡ್ದಿರ್ತಕ್ಕಂಥ ಮಗಿ ಹಂಗೆ ಹೊಳ್ಳಿ ಕೊಡ್ತಾಳ್ರಿ.
ಹಂಗ್ಯಾಂಗ ಕೊಡ್ತಾಳ್ರಿಪ್ಪ?
ನೀ ಅತ್ತ ತಗೊಂಡು ಹೋಗಯವ್ವ ಅಂದ.
ಹೌದು.
ಅದನ್ನು ತಗೊಂಡು ಮನಿ ಒಳಗೆ ತಂದು ಇಟ್ಟಳು ಹೆಣ್ಮಗಳ.
ಹಾ
ಮತ್ತು ಮುಂದಿನ ಸೋಮವಾರ ಹೆಣ್ಮಗಳ ಊಟಕ್ಕೆ ಬರುವಾಗ
ಹಾ ಏನು ಮಾಡ್ಲು?
ಒಂದ ತನ್ನ ಪತಿವ್ರತ ಪ್ರಭಾವದಿಂದ ನಾ ತಾ ನಡೆದಿರ್ತಕ್ಕಂಥ ಒಂದು ನಿತ್ಯ ನೇಮದೊಳಗ
ಹಾ ಹಾ ಹಾ
ಏನಾಯ್ತು ಅಂತ ಕೇಳಿದ್ರೆ, ಮುಂದಿನ ಸೋಮವಾರ ಹೆಣ್ಮಗಳ ಮೈತುಂಬ ಇದ್ದಿರ್ತಕ್ಕಂಥ ಸೀರೆ ಬಂಗಾರದು, ತೊಡುವಂತ ಕುಬಸ ಬಂಗಾರದು, ಕೊಲ್ಲ ಹಿಂಗ ಬಾಗಬೇಕು ಹಂಗ ದಾಗಿನ, ಕೈಯಾಗಿನ ಬಳಿ ಇಲ್ಲಿ ಮುಂಗೈ ತೊಳಕ ಬಂಗಾರದ ಬಳಿಗಳು, ಮೂಗಿನಲ್ಲಿ ಬಂಗಾರದ ಮೂಗುತ್ತಿ, ಕಿವಿ ಒಳಗ ಎಲ್ಲಾ ಬಂಗಾರ.
ಏನಾತ್ರಿಪ್ಪ? ಹಾ ಬಂಗಾರದು. ಹಾ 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 ಹೌದು. ಹಾ ಹೌದು.
ಹೆಣ್ಮಗಳ ಓಣ್ಯಾಗ ಬರಾಕತ್ರು ಎಲ್ಲಾ ಊರಾನ ಜನ ನಿತ್ತು ನೋಡ್ತು, ಸರ್ರಿ ದೂರ, ಸರ್ರಿ ದೂರ, ಸಾವ್ಕಾರ್ತಿ ಬರತ್ತಾಳ ಸರ್ರಿ ದೂರ.
ಹಾ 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 ಸರಿ ಮಾವ ದೂರ. ಹಾ
ಎಟ್ಟು ಅಂತರದ ರೀ, ನಾವು ಎಟ್ಟು ಕೀಳಾಗಿ ಕಾಣ್ತೀವ್ರಿ.
ಹಾ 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 ಹಾ. ಕಾಂತೀವಲ್ರಿಪ್ಪ.
ರೊಕ್ಕಿದ್ದಾವ ದೊಡ್ಡವ, ಭೂಮಿ ಇದ್ದಾವ ದೊಡ್ಡವ, ಬಂಗಾರ ಇದ್ದಾವ ದೊಡ್ಡವ.
ಹಾ. ಹೌದು. ಏ ದೊಡ್ಡವ್ರಿಪ್ಪ ಅವರು.
ಇದು ಇನ್ನ 8 ದಿನ ಆಗಿಲ್ಲ ಇಂಥದ ಕೀರ್ತಿ ನಡೆದದ.
ಹಾ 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 ಹಾ
ಹೆಣ್ಮಗಳ ಓಣ್ಯಾಗ ಬರೋದು ನೋಡಿ ಎಲ್ಲಾರು ಸರದು ನಿತ್ರು. ಸಾವುಕಾರ ದೂರಿಂದ ನೋಡಿದ, ಯವ್ವಾ ಬಾ ಅಂತೇಳಿ ಅನುಛತ್ರದೊಳಗೆ ತನ್ನ ಬಾಗಿಲು ಮುಂದೆ ಕುಣಿಸಿದ.
ಹಾ ಹಾ
ಉಳಿದ ಮಂದಿನೆಲ್ಲ ಆ ಕಡೆ ಸಾಲಕ ಕುಣಿಸಿದ.
ಹಾ ಹಾ ಹಾ
ಎಲ್ಲಾ ಸಾಲ ಪಂಕ್ತಿ ಒಳಗ ಮುಖ್ಯ 1ನೇ ನಂಬರ್ ಇದೇ ಹೆಣ್ಮಗಳ ಬಿಬಿ ಫಾತಿಮಾ ಊಟಕ್ಕೆ ಕೂತ್ಲು.
ಹಾ ಹಾ
ಅಲ್ಲಿ ಒಂದ ಕಂಚಿನ ಗಂಗಾಳದೊಳಗೆ ತಂದ ಮೃಷ್ಟಾನ ಭೋಜನ ತಂದು ನೀಡಿದ್ರು.
ಹಾ ಹಾ.
ಹೆಣ್ಮಗಳ ಕುತ್ತ ಆ ಅನ್ನ ಏನ್ ಮಾಡ್ತಿದ್ಲು?
ಏನ್ ಮಾಡ್ಲು?
ತಾಳಿಗೆ ಉಣಸೋದು,
ಹಾ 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 ಹಾ.
ತಲೆಗೆ ಉಣಸೋದು, ಸೀರೆಗೆ ಉಣಸೋದು, ಕೈಯಾನ ಬಳಿಗೆ ಉಣಸೋದು.
ಹತ್. ಹಾ
ಒಟ್ಟಾರೆ ಹೇಳ್ಬೇಕಂದ್ರೆ ತನ್ನ ಮೈ ಮ್ಯಾಲೆ ಎಟ್ಟೆಟ್ಟು ಬಂಗಾರ ಇದ್ದು ಅದಕ್ಕೆಲ್ಲ ತುತ್ತು ಮಾಡಿ ಉಣಸಕ್ಕೆ.
ಹಾ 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 ಹಾ.
ಅನ್ನದಾನ ಮಾಡುವಂತ ಪುಣ್ಯಾತ್ಮ ಅಂದ, ಯವ್ವ ಇದು ಏನೇನು
ಏನದ ಗಾದ್ಲಿಂದ ತಿಳಿವಾತು?
ಬಂಗಾರ ಅಂತ ಅಡಿಗೆ ಐತೆ ತಾಯಿ, ಊಟ ಮಾಡು.
ಊಟ ಮಾಡು.
ಅವಾಗ ಬೀಬಿ ಫಾತಿಮಾ ಹೇಳ್ತಾಳ, ಯಪ್ಪ, ನಾ ಊಟ ಮಾಡ್ಬೇಕಂದ್ರೆ ನನ್ನ ಜಾಗ ಅಲ್ಲಿ ಅದ,
ಏನಂತಾಳ್ರಿಪ್ಪ? ಯಪ್ಪ, ಅಲ್ಲಿ ಹೊರಗದ,
ನೀವು ನನಗೆ ಎಲ್ಲಿ ತಂದು ಕುಣಿಸಿರಿ?
ಒಳಗ.
ಇಲ್ಲಿ ಒಳಗೆ ತಂದು ನನಗೆ ಕುಣಿಸಿರಿ ಅಂತಂದ್ರೆ ನನ್ನ ನೋಡಿ ನೀವು ಕರೆದಿಲ್ಲ, ನನ್ನ ಮೈ ಮ್ಯಾಗಿನ ಬಂಗಾರ ನೋಡಿ ನೀವು ಕರೆದಿರಿ ಅನ್ನೋ ಸಂಬಂಧ ಬಂಗಾರ ಕುಣಸಾಕತ್ತೀನಿ, ನಾ ಬಂಗಾರ ಕುಣಸಾಕತ್ತೀನಿ.
ಹಾ. ಹೌದು ಹೌದ್ರಿಪ್ಪ, ಹೌದು.
ಅವಾಗ ಆ ಬೀಬಿ ಫಾತಿಮಾನ ಒಂದು ನೇಮವನ್ನು ನೋಡಿ, ಆ ಹೆಣ್ಮಗಳ ಒಂದು ಇದ್ದಿರ್ತಕ್ಕಂಥ ಪತಿವರ್ತದ ನೇಮವನ್ನು ನೋಡಿ, ತಾಯಿ ನನ್ನಿಂದ ತಪ್ಪಾಯ್ತು ತಿಳ್ಕೊಂಡು ಊರು ಜನ ಎಲ್ಲ ಪಾದಿಗೆ ನಮಸ್ಕಾರ ಮಾಡಿದ್ರು ಅಂತೇಳಿ ಇಸ್ಲಾಂ ಧರ್ಮದ ಒಂದು ಕುರಾಣದೊಳಗೆ ಬೀಬಿ ಫಾತಿಮಾನ ಕತ್ತಿ ಬರ್ತದ.
ಹಾ ಹಾ ಹಾ.
ಮನುಷ್ಯ ಜನ್ಮಕ್ಕೆ ನಾವು ನೇಮದಿಂದ ನಡಿಬೇಕಾಗ್ತದ, ನಾವು ನೇಮದಿಂದ ನಡಿಬೇಕಾಗ್ತದ. ಪುಣ್ಯ.